ಆದ್ಯಂತದತ್ತ ನಡೆಯ ಜರ್ನಿ ಟಾಕ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನಮ್ಮ ಹತ್ರ ಕೆಲವೊಂದು ಕನ್ಫ್ಯೂಷನ್ಸ್, ಕೆಲವೊಂದು ಕ್ವಶನ್ಸ್ ಇದೆ. ಅದೇನು ಅಂದ್ಬಿಟ್ಟು ಗುರುಗಳಿಗೆ ಕೇಳಿ ತಿಳ್ಕೊಳ್ಳೋಣ. ಗುರುಗಳೇ, subconscious mind subconscious mind ಅಂತಾರೆ ಎಲ್ರು. ಏನದು SubConscious mind ಅಂದ್ರೆ ಏನು? ಅದು ಹೇಗ್ ವರ್ಕ್ ಆಗತ್ತೆ?
SubConscious mind, ಸುಪ್ತ ಮನಸ್ಸು, ಒಳ ಮನಸ್ಸು. ಈಗ ನಮಗೆ ಈಗ ನಾವೇನ್ ಮಾತಾಡ್ತಾ ಇದೀವಿ, ಇದು ಬಾಹ್ಯ ಮನಸ್ಸಿನಿಂದ ಮಾತಾಡ್ತಾ ಇದೀವಿ. ಅಂದ್ರೆ ಕಾನ್ಶಿಯಸ್ ಮೈಂಡ್. ನಾವು ಕಾನ್ಶಿಯಸ್ಲಿ ನಮ್ಗೆ ಮಾತಾಡ್ತಾ ಇದೀವಿ, ನೀನು ಏನೋ ಕೇಳ್ತಾ ಇದೀವಿ, ನಾವು ಮಾತಾಡ್ತಾ ಇದೀವಿ, ಇದು ಹೊರ ಮನಸ್ಸು, ಕಾನ್ಶಿಯಸ್ ಮೈಂಡ್. ಸಬ್ ಕಾನ್ಶಿಯಸ್ ಅಂದ್ರೆ ಒಳ ಮನಸ್ಸು, ಸುಪ್ತ ಮನಸ್ಸು ಅಂತ ಹೇಳ್ತೀವಿ. ಈಗ ನೋಡಿ, ನನ್ನ ಜೊತೆ ನೀವ್ ಮಾತಾಡ್ತಾ ಇದ್ರು ನಿನ್ನ ಒಳಗಡೆ ಇನ್ನೊಂದು ಥಾಟ್ ಬರ್ತಾ ಇರುತ್ತೆ, ನೀ ಬೇರೆಯವ್ರ ಕಡೆ ಕನೆಕ್ಟ್ ಆಗ್ತಾ ಇರ್ತೀಯ, ನಾನು ಏನ್ ಮಾತಾಡ್ಬೇಕು ಅಂತ ನೋಡ್ತಾ ಇರ್ತೀಯ, ಅಥವಾ ನಾನು ಹೇಳಿದ್ದಕ್ಕೆ ರಿಯಾಕ್ಟ್ ಮಾಡ್ಬೇಕು ಅಂತ ಒಳಗಡೆ ಏನೋ ಒಂದು ವರ್ಕ್ ನಡೀತಾ ಇದೆ.
ಹೌದು.
ಈಗ ಮೆಮೊರಿ ಅಂತ ತಗೊಂಡ್ರೆ ನಾವು ಹಳೆಯದನ್ನ ಜ್ಞಾಪಿಸ್ಕೊಳ್ತೀವಲ್ಲ, ಅದೆಲ್ಲ SubConscious mind ಅಲ್ಲಿ ರೆಕಾರ್ಡ್ ಆಗಿರುತ್ತೆ.
ಓಕೆ.
ಕಾನ್ಶಿಯಸ್ಲಿ ನಾವೇನ್ ಮಾತಾಡ್ತೀವಿ ಅದೆಲ್ಲ ಇರ್ಬೇಕು ಅಂತ ಇಲ್ಲ, ಅದು ಮೆಮೊರಿ ಒಳಗೆ ಕೂತ್ಕೋಬೇಕು ಅಂತ ಇಲ್ಲ. ಆದ್ರೆ SubConscious mind ಅಲ್ಲಿ ಮೆಮೊರೀಸ್ ಇದೆ, ಮೆಮೊರಿ ಇದೆ. ಆ ಮೆಮೊರಿಯನ್ನ ಗ್ಯಾದರ್ ಮಾಡೋದಕ್ಕೆ SubConscious mind ಬೇಕು. ಆ SubConscious mind ಇದ್ರೇನೆ, ಅಂದ್ರೆ ಅದು ಆಕ್ಟಿವೇಟ್ ಆಗಿದ್ರೆ, ಅದು ಪವರ್ಫುಲ್ ಇದ್ರೆ, ಅದಕ್ಕೆ ಗ್ರಾಸ್ಪ್ ಮಾಡಿ ಅದು ಅದ್ರ ಮೂಲಕ ಎಲ್ಲ ಈ ವಿಷಯಗಳನ್ನ ಕಲೆಕ್ಟ್ ಮಾಡ್ಬೋದು. ಹೇಳ್ಬೇಕು ಅಂದ್ರೆ ಪ್ರತಿಯೊಬ್ಬರ SubConscious mind ಒಬ್ರಿಗೊಬ್ರಿಗೆ ಇಂಟರ್ಲಿಂಕ್ಡ್ ಆಗಿದೆ. ಓಕೆ, ಸೊ ಆ ಇಂಟರ್ಲಿಂಕ್ ಹೆಂಗಿರುತ್ತೆ ಅಂತಂದ್ರೆ, ಈಗ ಎಷ್ಟೋ ಸತಿ ನಮ್ಗೆ ಅನ್ಸುತ್ತೆ, ನಾನು ಇದನ್ನ ಯೋಚನೆ ಮಾಡ್ತಾ ಇದ್ದೆ, ಅವರು ಅದನ್ನೇ ಯೋಚನೆ ಮಾಡ್ತಾ ಇದ್ರು, ನಾನೇನೋ ಹೇಳಕ್ ಹೊರಟಿದ್ದೆ, ಅವಾಗ ಅವರು ಅದನ್ನೇ ಹೇಳಿದ್ರು. ಸೇಮ್ ಟೈಮ್ ನಲ್ಲಿ ಸೈಮಲ್ಟೇನಿಯಸ್ ಆಗಿ ಒಬ್ರಿಗೊಬ್ರಿಗೆ ಕನೆಕ್ಷನ್ ಸಿಗ್ತಾ ಇದೆ ಅಂದ್ರೆ ಟೆಲಿಪತಿ ಆಗ್ತಾ ಇದೆ, ಅದು ಥ್ರೂ SubConscious mind. ಓಕೆನಾ? ಕಾನ್ಶಿಯಸ್ಲಿ ನಾವ್ ಎಷ್ಟು ಇರ್ತೀವೋ SubConscious mind ಡಲ್ ಇರುತ್ತೆ. ನಾವ್ ಯಾವಾಗ ಮೆಡಿಟೇಷನ್ ಇರ್ಬೋದು ಅಥವಾ ನಮ್ಮೊಳಗೆ ನಾವು ಜರ್ನಿ ಮಾಡಕ್ ಶುರು ಮಾಡ್ತೀವಿ, ಅವಾಗ SubConscious ಮೈಂಡ್ಗೆ ಜಾಸ್ತಿ ವರ್ಕ್ ಕೊಡ್ತೀವಿ. ನಮ್ಗೆ ಗೊತ್ತಿಲ್ಲದೆ ಒಳಗೆ ಆಗ್ತಾ ಬರುತ್ತೆ, ಅದು ಕನೆಕ್ಷನ್ ತಗೊಳ್ತಾ ಬರುತ್ತೆ. ಅದರಿಂದನೇ ಇಂಟ್ಯೂಷನ್ಸ್ ಬರೋದಿರ್ಬೋದು, ಒಬ್ರಿಗೆ ಒಬ್ರಿಗೆ ಟೆಲಿಪತಿ ಆಗೋದಿರ್ಬೋದು, ಪ್ರೇರಣಾ ಶಕ್ತಿ ಅಂತ ಹೇಳ್ತೀವಲ್ಲ, ಸೊ ಅದೆಲ್ಲ ಬರೋದು SubConscious mind ಇಂದಾನೆ, ಸುಪ್ತ ಮನಸ್ಸಿನಿಂದ. ಸೊ ಅದ್ರ ಮೂಲಕ ಹೀಲಿಂಗ್ ಕೂಡ ಮಾಡ್ಬೋದು, ಒಬ್ಬರ ಮನಸ್ಸನ್ನ ಇನ್ನೊಬ್ರು ಹೀಲ್ ಮಾಡ್ಬೋದು, ಮೈಂಡ್ ನ ಸ್ಟ್ರಾಂಗ್ ಮಾಡ್ಬೋದು, ಅವರಲ್ಲಿರೋ ಏನು ಆ ಮನಸ್ಸಿನ ಡಿಸ್ಟರ್ಬೆನ್ಸ್ ಇದೆ ಆ ಡಿಸ್ಟರ್ಬೆನ್ಸ್ ಅನ್ನ ಸರಿ ಮಾಡ್ಬೋದು, ಕಾನ್ಸಂಟ್ರೇಷನ್ ಬರೋ ಹಾಗೆ ಮಾಡ್ಬೋದು, I Q power increase ಆಗೋಂಗ್ ಮಾಡ್ಬೋದು, ಮೆಮೊರಿ ಇನ್ಕ್ರೀಸ್ ಆಗೋಂಗ್ ಮಾಡ್ಬೋದು, ತುಂಬಾ ಕೆಲಸ ಮಾಡ್ಬೋದು. SubConscious mind ನಿಂದ ಒಂದು ರೋಗವನ್ನ ಹುಷಾರ್ ಮಾಡ್ಬೋದು. ಫಿಸಿಕಲ್ ಇಲ್ನೆಸ್ ಇರ್ಬೋದು, ಮೆಂಟಲ್ ಇಲ್ನೆಸ್ ಇರ್ಬೋದು, ಅದನ್ನು ಕೂಡ ಸರಿ ಮಾಡ್ಬೋದು. ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಇದೆ, ಅಂದ್ರೆ ಮನಸ್ಸಿನಿಂದ ದೇಹಕ್ಕೆ ಆಗುವ ತೊಂದರೆ.
ಇಲ್ಲಿ ನೋವಿದೆ ಅಂತ ಸೈಕಿ ಪೈನ್ ಅಂತ ಹೇಳ್ತೀವಿ. ಅವ್ರಿಗೆ ಮಂಡಿ ನೋವಿದೆ, ಮಂಡಿ ನೋವಿದೆ ಅಂತ ಹೇಳ್ತಾರೆ. ಅವ್ರಿಗೆ ಯಾವಾಗ್ಲೂ ಇರುತ್ತಾ? ಟ್ವೆಂಟಿ ಫೋರ್ ಅವರ್ಸ್ ಇರಲ್ಲ. ಅವ್ರ ಗಮನ ಕೊಟ್ಟಾಗ ನೋವು ಬರುತ್ತೆ. ಅವ್ರು ಬಾಕಿ ಅಂತ ಬೇರೆ ವಿಚಾರದಲ್ಲಿ ಆಕ್ಟಿವೇಟ್ ಆದಾಗ ಅವ್ರಿಗೆ ನೋವು ಇರಲ್ಲ. ಗಮನ ಕೊಟ್ಟಾಗ ಬರುತ್ತೆ ಅಂದ್ರೆ ಅದು ಸೈಕೋಸೊಮ್ಯಾಟಿಕ್ ಪೈನ್, ಸೈಕಿಕ್ ಪೈನ್ ಅಂತ ಹೇಳ್ತೀವಿ. ಅದನ್ನೆಲ್ಲ ಈ SubConscious mind ಇಂದ ಕ್ಲಿಯರ್ ಮಾಡ್ಕೋಬಹುದು, ಪೈನ್ ತೆಗಿಬೋದು, ಇನ್ಫೆಕ್ಷನ್ ರೆಡ್ಯೂಸ್ ಮಾಡ್ಬೋದು, ಫಿಸಿಕಲಿ ಹೆಲ್ತ್ ಹೆಲ್ದಿ ಆಗಿರೋಂಗ್ ಮಾಡ್ಬೋದು, ಮೆಂಟಲಿ ಹೆಲ್ದಿ ಆಗಿರೋಂಗ್ ಮಾಡ್ಬೋದು.
ಓ,
ತುಂಬಾ ಕೆಲಸ ಇದೆ. SubConscious mind ಎಲ್ಲರದ್ದು ತುಂಬಾ ಚೆನ್ನಾಗಿರ್ಬೇಕು. ಅದಕ್ಕೆ ತುಂಬಾ ಆ ಅದನ್ನ ಸರಿ ಮಾಡ್ಕೊಳ್ಳುವಂತ ಆಕ್ಟಿವಿಟೀಸ್ ಇದೆ, ಪ್ರೋಸೆಸ್ ಇದೆ. ಓಕೆ, ಅದನ್ನೆಲ್ಲ ನಾವು ವರ್ಕ್ಶಾಪ್ ಅಲ್ಲಿ ಹೇಳ್ಕೊಡೋದಾಗ್ಲಿ ಅಥವಾ ಹೀಲಿಂಗ್ ಅಲ್ಲಿ ಮಾಡೋದು.
Thank you Guruji. Jai Gurudev.